ನಮಸ್ತೆ ಎಲ್ರಿಗೂ Notesjunction YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು 6ರಿಂದ 10ನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾನು 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1ರ ಇತಿಹಾಸದ ಎಲ್ಲ ಅಧ್ಯಾಯಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ನೀವು ಅದನ್ನು ಚೆಕ್ಔಟ್ ಮಾಡಿ. ಯಾವುದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೂ ಕೂಡ ನಿಮಗೆ ಇದರ ಬೇಸಿಕ್ ಜ್ಞಾನ ತುಂಬ ಮುಖ್ಯ ಆಗಿರುತ್ತೆ. ಈಗಾಗಲೇ KEA ಕಡೆಯಿಂದ ಸಾಕಷ್ಟು ಹುದ್ದೆಗಳಿಗೆ ರೆಕ್ರೂಟ್ಮೆಂಟ್ ಕೂಡ ಆಗಿದೆ. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಬೇಸಿಕ್ಕಾಗಿ ಬೇಕಾಗಿರುವಂಥ 6ರಿಂದ 10ನೇ ತರಗತಿವರೆಗಿನ ಪಠ್ಯಕ್ರಮದ ಸಿಲೆಬಸ್ನ ನಾವು ಮುಗಿಸ್ಕೊಡ್ತೀವಿ. ಸೊ ನಿಮಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕೊಟ್ಟಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲು ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ನಾವು ಪೌರನೀತಿ ಕುರಿತು ನೋಡೋಣ. ಪೌರನೀತಿಯಲ್ಲಿ 3 ಅಧ್ಯಾಯಗಳನ್ನು ನಾವು ನೋಡಬಹುದು. ಪೌರ ಮತ್ತು ಪೌರತ್ವ, ನಮ್ಮ ಸಂವಿಧಾನ ಹಾಗೂ ಪ್ರಭುತ್ವದ ಪ್ರಕಾರಗಳು. ಈಗ ನಾವು ಈ 3 ಅಧ್ಯಾಯಗಳ ಸಂಕ್ಷಿಪ್ತ ಕೈಬರಹದ ನೋಟ್ಸನ್ನು ನೋಡೋಣ. ಈ 3 ಅಧ್ಯಾಯದಲ್ಲಿರುವ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನಿಲ್ಲಿ ನೋಟ್ ಮಾಡಿದ್ದೇನೆ. ನೀವು ಇದನ್ನಷ್ಟನ್ನು ನೋಡಿಕೊಂಡ್ರೆ ಸಾಕಾಗುತ್ತೆ. ಈಗ ಮೊದಲನೇದಾಗಿ ನೋಡೋಣ. ಜನಗಣಮನವನ್ನು ಸಂವಿಧಾನ ಅಂಗೀಕರಿಸಿದ ದಿನ ಯಾವುದು ಎಂದರೆ ಜನವರಿ 24, 1950ರಂದು ಜನಗಣಮನವನ್ನು ಅಂಗೀಕರಿಸಲಾಯಿತು. ರಾಷ್ಟ್ರಗೀತೆಯನ್ನು ಹಾಡಲು 50 ಸೆಕೆಂಡ್ಗಳು ಬೇಕಾಗುತ್ತವೆ. ಕೆಲವು ಸಂದರ್ಭಗಳಲ್ಲಿ ಸಂಕ್ಷಿಪ್ತವಾಗಿ ಗೀತೆಯ ಕೊನೆಯ ಮತ್ತು ಮೊದಲ ಸಾಲುಗಳನ್ನು ಹಾಡಲು 20 ಸೆಕೆಂಡ್ಗಳು ಬೇಕಾಗುತ್ತವೆ. ನಮ್ಮ ರಾಷ್ಟ್ರೀಯ ಧ್ವಜದ ಅನುಪಾತ ಎಷ್ಟೆಂದರೆ 3:2 ಆಗಿದೆ. ರಾಷ್ಟ್ರಧ್ವಜದ ಬಟ್ಟೆಯು ಹತ್ತಿ ಮತ್ತು ರೇಷ್ಮೆಯದ್ದಾಗಿರಬೇಕು ಮತ್ತು ಕೈ ನೇಯ್ಗೆಯದ್ದಾಗಿರಬೇಕು. ರಾಷ್ಟ್ರಧ್ವಜದ ದಾರ ಕೈಯಿಂದಲೇ ಮಾಡಿದ್ದಾಗಿರಬೇಕು. ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಬಣ್ಣಗಳು ಏನನ್ನು ತಿಳಿಸುತ್ತವೆ ಅಂತ ನೋಡೋಣ. ಕೇಸರಿ ಬಣ್ಣ ನಿಸ್ವಾರ್ಥ ಹಾಗೂ ತ್ಯಾಗದ ಸೂಚಕವಾಗಿದೆ. ಬಿಳಿ ಬಣ್ಣ ಸತ್ಯ, ಶಾಂತಿ ಹಾಗೂ ಪರಿಶುದ್ಧತೆಯ ಪ್ರತೀಕವಾಗಿದೆ. ಹಸಿರು ಬಣ್ಣ ಹಸಿರು ಅರಣ್ಯ ಅಥವಾ ಸಸ್ಯಶ್ಯಾಮಲೆಯಾದ ಭೂಮಿಯ ಸಂಕೇತವಾಗಿದೆ. ಭಾರತ ಸರ್ಕಾರವು ರಾಷ್ಟ್ರ ಲಾಂಛನವನ್ನು ಅಂಗೀಕರಿಸಿದ ವರ್ಷ ಯಾವುದೆಂದರೆ 1950 ಜನವರಿ 26 ಆಗಿದೆ. ಸತ್ಯಮೇವ ಜಯತೆ ಇದು ದೇವನಾಗರಿ ಲಿಪಿಯಲ್ಲಿದೆ. ಇದು ನಮ್ಮ ರಾಷ್ಟ್ರ ಲಾಂಛನದಲ್ಲಿ ಬರೆಯಲಾಗಿದೆ. ಇದನ್ನು ಮುಂಡಕ ಉಪನಿಷತ್ತಿನಲ್ಲಿ ನಾವು ಇದನ್ನು ನೋಡಬಹುದು. ನವಿಲನ್ನು ರಾಷ್ಟ್ರೀಯ ಪಕ್ಷಿ ಎಂದು ಘೋಷಿಸಿದ ವರ್ಷ ಯಾವುದೆಂದರೆ ಅದು 1963. ಹುಲಿಯನ್ನು 1973ರಲ್ಲಿ ರಾಷ್ಟ್ರೀಯ ಪ್ರಾಣಿ ಎಂದು ಗುರುತಿಸಲಾಯಿತು. ಈಗ ನಾವು ಈ 3 ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನೋಡೋಣ. ಇದಿಷ್ಟನ್ನೇ ನೀವು ನೋಡಿಕೊಂಡ್ರೆ ಸಾಕು. ಈ 3 ಅಧ್ಯಾಯಗಳನ್ನು ನಾನಿಲ್ಲಿ ಸಂಕ್ಷಿಪ್ತವಾಗಿ ಕವರ್ ಮಾಡಿದ್ದೀನಿ. ಈಗ ಮೊದಲನೇ ಪ್ರಶ್ನೆ, ಪೌರತ್ವ ಪಡೆಯುವ 2 ಸಾಮಾನ್ಯ ವಿಧಾನಗಳೆಂದರೆ ಡ್ಯಾಶ್ ಮತ್ತು ಡ್ಯಾಶ್ಗಳಾಗಿವೆ. ಸಹಜ ಹಾಗೂ ಸಹಜೀಕೃತಗಳಾಗಿವೆ.
ಎರಡನೆಯ ಪ್ರಶ್ನೆ, ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಡ್ಯಾಶ್ ಎನ್ನುವರು, ಪರಿತ್ಯಾಗ ಎನ್ನುವರು. ಮೂರನೆಯ ಪ್ರಶ್ನೆ, ಭಾರತದಲ್ಲಿ ಡ್ಯಾಶ್ ಪೌರತ್ವ ವ್ಯವಸ್ಥೆ ಇದೆ. ಭಾರತದಲ್ಲಿ ಏಕಪೌರತ್ವ ವ್ಯವಸ್ಥೆ ಇದೆ. ಈಗ ಅಧ್ಯಾಯ 8, ನಮ್ಮ ಸಂವಿಧಾನದಲ್ಲಿ ಬರುವ ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಡ್ಯಾಶ್ ಆಗಿದ್ದರು. ಡಾಕ್ಟರ್ BR Ambedkar ಅವರು ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಎರಡನೆಯ ಪ್ರಶ್ನೆ, ನಮ್ಮ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು? ಜನವರಿ 26, 1950ರಂದು ಅಂಗೀಕರಿಸಲಾಯಿತು. ಅಲ್ಲ, ಜಾರಿಗೊಳಿಸಲಾಯಿತು. ಮೂರನೇ ಪ್ರಶ್ನೆ, ಸಂಸತ್ತಿನ ಎರಡೂ ಸದನಗಳು ಯಾವುವು? ರಾಜ್ಯಸಭೆ ಹಾಗೂ ಲೋಕಸಭೆಗಳಾಗಿವೆ. ಈಗ ನಾವು ಅಧ್ಯಾಯ 9 ಆಗಿರುವ ಪ್ರಭುತ್ವದ ಪ್ರಕಾರಗಳ ಕುರಿತು ನೋಡೋಣ. ಮೊದಲನೆಯ ಪ್ರಶ್ನೆ, ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳ ಮೂಲಕ ನಡೆಯುವ ಆಳ್ವಿಕೆಯನ್ನು ಡ್ಯಾಶ್ ಸರ್ಕಾರ ಎಂದು ಕರೆಯಲಾಗಿದೆ. ಪ್ರಜಾಪ್ರಭುತ್ವ ಸರ್ಕಾರ ಎನ್ನುವರು. ಎರಡನೆಯ ಪ್ರಶ್ನೆ, ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯೇ ಭಾವೈಕ್ಯತೆಯಾಗಿದೆ. ಮೂರನೆಯ ಪ್ರಶ್ನೆ, ಏಕ ವ್ಯಕ್ತಿ ಅಥವಾ ಒಂದು ಗುಂಪಿನ ಅಭಿಪ್ರಾಯವೇ ಡ್ಯಾಶ್ ಸರ್ಕಾರ ವ್ಯವಸ್ಥೆಯಾಗಿದೆ. ಸರ್ವಾಧಿಕಾರಿ ಸರ್ಕಾರ ವ್ಯವಸ್ಥೆಯಾಗಿದೆ. ನಾಲ್ಕನೆಯ ಪ್ರಶ್ನೆ, ಸಮತಾವಾದಿ ಸರ್ಕಾರ ವ್ಯವಸ್ಥೆಯ ಪ್ರತಿಪಾದಕರು ಕಾರ್ಲ್ ಮಾರ್ಕ್ಸರು. ಈಗ ನೋಡೋಣ, ಇದು ಪಠ್ಯಕ್ರಮದ ಇದನ್ನೆಲ್ಲ ನೀವು ನೋಡುವ ಅವಶ್ಯಕತೆ ಇಲ್ಲ. ನಾನು ನಿಮಗೆ ಇದರಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋ ಪಾಯಿಂಟ್ಸ್ಗಳನ್ನು ಹೈಲೈಟ್ ಮಾಡಿ ತೋರಿಸಿದ್ದೀನಿ. ನೀವು ಅದಷ್ಟನ್ನು ನೋಡಿಕೊಂಡ್ರೆ ಸಾಕಾಗುತ್ತೆ. ಇದು ಅಷ್ಟೊಂದೇನು ಇಂಪಾರ್ಟೆಂಟ್ ಆಗಿರಲ್ಲ, ನೀವು ಅಷ್ಟನ್ನೇ ನೋಡಿಕೊಂಡ್ರೆ ಸಾಕು. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಿಮಗೆ ತುಂಬ ಉಪಯುಕ್ತವಾದ ವಿಡಿಯೋ ಆಗಿರುತ್ತೆ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ತಲುಪೋವರೆಗೂ ನಮ್ಮ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.